ಸರ್ಕಾರ ಸಾವಿರಾರು ರೂಪಾಯಿ ಕೆಲಸ ನೀಡಿದರೂ ಅದೊಂದು ಭ್ರಷ್ಟ ಸಮೂಹ ಪ್ರಾಮಾಣಿಕ ಕೆಲಸ ಮಾಡಲು ಸದಾ ನಿರಾಕಾರಿ. ಜನಸಾಮಾನ್ಯರು ಅದೆಷ್ಟೇ ಚೀತು ಎಂದರೂ ನಾಚಿಕೆ, ಮಾನ, ಮರ್ಯಾದೆ ಎಂಬ ಮೂರು ಬಿಟ್ಟ ನಿರ್ಲಜ್ಜ ಬಿಕಾರಿ. ದಿನ ಬೆಳಗಾಯಿತೆಂದರೆ ಜನಸಾಮಾನ್ಯರನ್ನ ಹೇಗೆ ಸುಲಿಗೆ ಮಾಡುವುದೆಂದು ಸಂಚು ರೂಪಿಸುವ ನೀಚ ಸಂಚಕಾರಿ. ಅವರು ಹಾಕುವ ಚಪ್ಪಲಿಯಿಂದ ಹಿಡಿದು ಅವರ ಹೆಂಡತಿ ಮಕ್ಕಳು ತಿನ್ನುವ ಅನ್ನದಿಂದ ಹಿಡಿದು ಹಾಕುವ ಬಟ್ಟೆ ಒಡವೆ ಕೂಡ ಅಮಾಯಕ ಶ್ರಮಜೀವಿ ಜನರಿಂದ ವಂಚಿಸಿ ಪಡೆದ ಲಂಚದ ಹಣದಿಂದಲೇ. ಆದರೂ ಇವರು ಸರ್ಕಾರಿ ಅಧಿಕಾರಿ. ಅಕಟಕಟ ಇದೇನಪ್ಪ ಛಲಗಾರ ಇಷ್ಟೊಂದು ಖಾರವಾಗಿ ಅದೇನು ಹೇಳಲು ಹೊರಟಿದ್ದಾನೆ ಅಂತೀರಾ? ಹಾಗಾದ್ರೆ ಈ ವರದಿಯನ್ನು ನೋಡಿ ನಿಮಗೆ ಅರ್ಥವಾಗುತ್ತದೆ. ಅದೇ ಈ ಕ್ಷಣದ ವಿಶೇಷ, ಲಂಚಕ್ಕಾಗಿ ಬಾಯಿ ಬಿಟ್ಟು ಜೈಲು ಸೇರಿದ ಸರ್ಕಾರಿ ಅಧಿಕಾರಿ. ನಾನು ಛಲಗಾರ ವಾಹಿನಿ ಮುಖ್ಯಸ್ಥ ಪ್ರಭಾಕರ್ ಗಗ್ರಿ.
ಲಂಚಕ್ಕಾಗಿ ಬಾಯಿತೆಗೆದು ಜೈಲು ಸೇರಿದ ಸರ್ಕಾರಿ ಅಧಿಕಾರಿ. ನಿಮಗೆಲ್ಲ ಆಶ್ಚರ್ಯವೆನಿಸಿದರೂ ಸರ್ಕಾರಿ ಅಧಿಕಾರಿಗಳು ಹಾಕುವ ಚಪ್ಪಲಿಯಿಂದ ಹಿಡಿದು ಅವರ ಹೆಂಡತಿ ಮಕ್ಕಳು ತಿನ್ನುವ ಅನ್ನದಿಂದ ಹಾಕುವ ಬಟ್ಟೆ ಒಡವೆ ಕೂಡ ಶ್ರಮಜೀವಿ ಜನಸಾಮಾನ್ಯರ ಬೆವರಿನ ಹಣವನ್ನು ವಂಚಿಸಿ ಲಂಚ ಪಡೆದ ಹಣದಿಂದಲೇ ಎಂಬುದು ಅತ್ಯಂತ ಕಟು ಸತ್ಯ. ಇದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲೊಬ್ಬ ಅಧಿಕಾರಿ ಸರ್ಕಾರ ಸಾವಿರಾರು ರೂಪಾಯಿ ಸಂಬಳ ನೀಡಿದರೂ ಲಂಚ ಅನ್ನುವ ಹೇಸಿಗೆಗೆ ಬಾಯಿ ಹಾಕಿ ಈಗಾಗಲೇ ಜೈಲು ಸೇರಿದ್ದಾನೆ. ಇದೀಗ ಲಂಚ ಪಡೆದ ಅಧಿಕಾರಿ ಬೆಳಗಾವಿಯ ಹಿಂಡಲಗಾ ಜೈಲು ಸೇರಿದ್ದಾನೆ. ಇದು ಕೇವಲ ಒಬ್ಬ ಇಂಜಿನಿಯರ್ ಒಬ್ಬನ ಕಥೆಯಲ್ಲ. ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಗುತ್ತಿಗೆ ಕೆಲಸ ಮಾಡಿದ ಗುತ್ತಿಗೆದಾರರ ಹಣೆ ಬರಹವೇ ಅಷ್ಟೇ. ದಿನ ಬೆಳಗಾದ್ರೆ ಸಾಲ ಸೂಲ ಮಾಡಿ ಹಣ ಹೊಂದಿಸುವುದು ಒಂದು ಕಡೆಯಾದರೆ, ಕೆಲಸಗಾರರಿಗೆ ಅಪ್ಪ ಅಣ್ಣ ಎಂದು ಕೆಲಸ ಮಾಡಿಸಬೇಕು. ಇದರ ಮಧ್ಯ ಎಸ್ ಡಿ ಎಂ ಸಿ ಸದಸ್ಯರಿಂದ ಹಿಡಿದು ಎದೆ ಸೀಳಿದರೆ ಎರಡಕ್ಷರ ಇರದ ನಕಲಿ ಪತ್ರಕರ್ತರಿಗೂ ಕೂಡ ಕಮಿಷನ್ ನೀಡಬೇಕು. ಇಲ್ಲವಾದರೆ ಅಂತಹ ಕಾಮಗಾರಿಗಳ ವಿರುದ್ಧ ಆರ್ ಟಿ ಐ ವಿಚಾರಣೆ ಹೆಸರಲ್ಲಿ ತೊಂದರೆಗೆ ಸಂಚಕಾರ ರೂಪುಗೊಳ್ಳುತ್ತದೆ. ಒಂದು ವೇಳೆ ಇವೆಲ್ಲರಿಂದ ಪಾರಾದರೂ ಈ ನೀಚ ಅಧಿಕಾರಿಗಳಿಂದ ಪಾರಾಗುವುದು ತುಂಬಾ ಕಠಿಣವಾದ ಕೆಲಸ. ಸದ್ಯ ರಾಯಬಾಗ್ ಜಿಲ್ಲಾ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯ ವತಿಯಿಂದ ಕಾಮಗಾರಿ ಬಿಲ್ ಮಂಜೂರು ಮಾಡಲು ಗುತ್ತಿಗೆದಾರನ ಬಳಿ ಹನ್ನೆರಡು ಸಾವಿರ ರೂಪಾಯಿ ಲಂಚದ ಹಣ ಪಡೆಯುತ್ತಿದ್ದ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದ ರಾಯಬಾಗ್ ಜೂನಿಯರ್ ಇಂಜಿನಿಯರ್ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ Raibag section junior engineer Pandit T Wagh ಎಂಬ ನೀಚನೊಬ್ಬ ಲೋಕಾಯುಕ್ತ ದಾಳಿಗೆ ಸಿಕ್ಕಿಬಿದ್ದ ಅಧಿಕಾರಿ. ಗುತ್ತಿಗೆದಾರ ಮುತ್ತಪ್ಪ ಲಕ್ಷ್ಮಣ್ ಭಜಂತ್ರಿ ಎಂಬುವರು ಪಂಚಾಯತ್ ರಾಜ್ ಇಲಾಖೆಯಿಂದ ಮೂರು ಲಕ್ಷ ವೆಚ್ಚದಲ್ಲಿ ರಾಯಬಾಗ್ ತಾಲೂಕಿನ ಮುಗಳಕೋಡ ಪಟ್ಟಣದ ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆ ಕೇತಗೌಡರ ತೋಟ ಮುಗುಳಕೋಡದ ಶಾಲೆಯ ಶೌಚಾಲಯ ನಿರ್ಮಾಣ ಕಾಮಗಾರಿಯನ್ನು ಮುಕ್ತಾಯಗೊಳಿಸಿದರು. ಕಾಮಗಾರಿಯ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಕಾಮಗಾರಿ ಪರಿಶೀಲನೆ, ಕಾಮಗಾರಿಯ ಬಗ್ಗೆ ಅಳತೆಯನ್ನ ದಾಖಲಿಸಿಕೊಂಡು ಬಿಲ್ ತಯಾರಿಸಿಕೊಡಲು ಹಾಗೂ ಬಿಲ್ಗೆ ಸಹಿ ಮಾಡಲು ಶೇಕಡಾ ಐದರಷ್ಟು ಅಂದರೆ ಹನ್ನೆರಡು ಸಾವಿರ ರೂಪಾಯಿ ಲಂಚ ನೀಡಲು ತಿಳಿಸಿದರು. ಇದರಿಂದ ಬೇಸತ್ತ ಗುತ್ತಿಗೆದಾರ ಮುತ್ತಪ್ಪ ಭಜಂತ್ರಿ ಲೋಕಾಯುಕ್ತ ಠಾಣೆಗೆ ತೆರಳಿ ಈ ಕುರಿತು ದೂರು ನೀಡಿದರು. ಈ ದೂರಿನನ್ವಯ ಲೋಕಾಯುಕ್ತ ಅಧಿಕಾರಿಗಳು ಹಣ ಪಡೆಯುತ್ತಿದ್ದಾಗ ದಾಳಿ ನಡೆಸಿ ಬಂಧಿಸಿದ್ದಾರೆ. ಲೋಕಾಯುಕ್ತ ಪೊಲೀಸ್ ಅಧೀಕ್ಷಕ ಹನುಮಂತರಾಯ್ ಮಾರ್ಗದರ್ಶನದಲ್ಲಿ ಪೊಲೀಸ್ ಉಪಾಧೀಕ್ಷಕ ಭರತ್ ರೆಡ್ಡಿ, ಪೊಲೀಸ್ ಇನ್ಸ್ಪೆಕ್ಟರ್ಗಳಾದ ನಿರಂಜನ್ ಪಾಟೀಲ್, ಯು ಎಸ್ ಔಟಿ ಮತ್ತು ರವಿಕುಮಾರ್ ಧರ್ಮಟ್ಟಿ ಹಾಗೂ ಸಿಬ್ಬಂದಿಗಳಾದ ರವಿ ಮಾವರ್ಕರ್, V V Basakri, Rajashree Bhosle, R B Gokak, Santosh Bedag, Girish Patil, Basavaraj Koddolli, Abhijit Jamkhandi ಎಂಬುವರು ದಾಳಿ ನಡೆಸಿದ್ದಾರೆ. ಈ ಲೋಕಾಯುಕ್ತ ಅಧಿಕಾರಿಗಳಿಗೆ ನಮ್ಮ ಚಲಗಾರ ಟಿವಿ ವತಿಯಿಂದ ತುಂಬು ಹೃದಯದ ಕೃತಜ್ಞತೆಗಳು. ಮತ್ತಷ್ಟು ದಾಳಿಗಳನ್ನು ನಾವು ನಿಮ್ಮಿಂದ ನಿರೀಕ್ಷಿಸುತ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಸುದ್ದಿ ನಿಮ್ಗಿಷ್ಟ ಆಗಿದ್ರೆ ಹೆಚ್ಚು ಹೆಚ್ಚಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಛಲಗಾರ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಕುಟುಂಬ ಆ್ಯಪ್ನ ಸದಸ್ಯರಾಗಿಲ್ಲ ಅಂದ್ರೆ ಈಗಲೇ Chalagara media and Smaya entertainment private ಲಿಮಿಟೆಡ್ನ ಸದಸ್ಯರಾಗಿ ಸದಾ ಸ್ನೇಹಿತರಾಗಿ ಸಲಹೆ ನೀಡಿ. ಹಾಗೆ ಛಲಗಾರ ವಾಹಿನಿ ಹೆಸರು ಹೇಳಿಕೊಂಡು ಯಾವುದಾದ್ರೂ ಸರ್ಕಾರಿ ಅಧಿಕಾರಿ ಮತ್ತು ಉದ್ಯಮಿಗಳಿಗೆ ವಂಚಿಸಿ ಹಣ ಪಡೆಯಲು ಸಂಚಕಾರ ರೂಪಿಸಿದರೆ ಅಂಥವರ ವಿರುದ್ಧ ಹತ್ತಿರದ ಪೊಲೀಸ್ ಠಾಣೆಗೆ ಫಿರ್ಯಾದಿ ನೀಡಿ ಅಥವಾ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನನ್ನ ನಂಬರ್ಗೆ ಮಾಹಿತಿ ನೀಡಿ. ಅಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಲಾಗುವುದು. ಧನ್ಯವಾದಗಳು.